ಇದು ಆಂಟಿ ವಿಡಿಯೋ ಮಾಡಿ, ಸಾರಿ, ದೀಪ ಹಚ್ಚಿಟ್ಟಿರೋದು ತೇಜು ಗೆಲುವಿಗಾಗಿ ಅಲ್ಲ, ತೇಜು ಒಳ್ಳೇದಕ್ಕಾಗಿ.
ಅದೇ ನಂದಾದೀಪ, ನಂದ
ಅವಳು ಆಲ್ರೆಡಿ ಗೆದ್ದಿದ್ದಾಳೆ.
ನಂದಾದೀಪ.
ಚೆನ್ನಾಗಿದೆ ಆಂಟಿ. ಫೈನಲಿ ಮೂರು ತಿಂಗಳಾದ್ಮೇಲೆ ಮಗಳು ನೋಡಕ್ ಹೋಗ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬಾ ಖುಷಿಯಾಗಿದೆ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅವಳು.
Very good, very good.
ಅವಳು ಗೆಲ್ಲಿ ಬಿಡ್ಲಿ ಅದು ಸೆಕೆಂಡ್ರಿ, ಬಟ್ ಅವಳು ಆಗ್ಲೇ Already trophy winner.
Correct, correct aunty. Already ಜನಗಳ ಮನ ಗೆದ್ದಾಗಿದೆ ತೇಜು.
ಏಕೆಂದ್ರೆ ಇಷ್ಟೊಂದು ಇಷ್ಟೊಂದು ಜನದ ಪ್ರೀತಿ ವಿಶ್ವಾಸ ಎಲ್ಲ ಗಳಿಸಿದ್ದಾಳೆ. ಹಂಗಾಗಿ ತುಂಬಾ ಸಂತೋಷ.
Correct correct. ಈಗ ನಿಮ್ಮನ್ನ
ಅವಳೇ ಒಂದ್ ಟ್ರೋಫಿ, ಅವಳೇ ಒಂದ್ trophy.
Correct correct aunty. So ಈಗ ನೆಕ್ಸ್ಟ್ ಏಯ್ಟ್ ಅವರ್ಸ್ ಜರ್ನಿಗೆ ಹೇಗೆ ರೆಡಿ ಆಗಿದ್ದೀರಾ ಆಂಟಿ?
ನೋಡಿ
ಹಾ, ಸೊ
ಉಂಡೆ ಖಾರ ಪುರಿಯಿಂದ ರೆಡಿ.
ಎಲ್ಲ ನೋಡಿ.
ಸೂಪರ್.
ಸಾಕಾ, ಇನ್ನು ಬೇಕಾ?
ದೀಪು, ರೆಡಿ ಆಗಿದೆಯಾ for a long drive? Long drive. Long drive ಗಗನ. ಏ ಈ ತರ ಒಂದು ರಾತ್ರಿ ಎಷ್ಟು ಗಂಟೆ ಇದು? ಹನ್ನೆರಡುವರೆಲಿ ಎಂತ ಬೈಲಹೊಂಗಲ್ ಅಂತ ಒಂದು ಊರಿಗೆ ಬರ್ತೀವಿ ಅಂತ ಲೈಫಲ್ಲಿ ಯಾವತ್ತು ಅನ್ಕೊಂಡಿರ್ಲಿಲ್ಲ.
ಆ ಕಡೆ ಬರೀ ತೇಜು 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 ತೇಜು. ನೀನು ಬಂದರೆ ನಿಜ ಸರ್ಪ್ರೈಸ್ ಆಗ್ತೀಯ. ಎಲ್ಲರೂ ಮನೆ ಮಗಳಾಗ್ತಾ ಇದೀಯಾ. Keep smiling. We love you so much. Take care. All the best, queen Teju.